ಇದೇ ತಿಂಗಳು ಯುವ ಸಂಸತ್ ಅಧಿವೇಶನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜ ಆಯೋಜನೆ ಮಾಡಿದ್ದೀವಿ. ನಮ್ಮದು ಉದ್ದೇಶ ಇಷ್ಟೇ, ಮೌಢ್ಯ ಮುಕ್ತ ಸಮಾಜವಾಗಲಿಕ್ಕೆ ನಾವು ಸತತ ಪ್ರಯತ್ನವನ್ನು ನಮ್ಮ ಪರಿಷತ್ತು ಮಾಡ್ತಾ ಇದೆ. ನಾವು ಬಿ ಎಡ್ ವಿದ್ಯಾರ್ಥಿಗಳು ಮತ್ತು ಕಾಲೇಜ್ ವಿದ್ಯಾರ್ಥಿಗಳನ್ನ ಗುರಿಯಾಗಿ ಇಟ್ಕೊಂಡಿದ್ದೇವೆ. ಯುವಕರಲ್ಲಿ ಮೌಢ್ಯವನ್ನು ಏನು ಈ ಸಮಾಜಕ್ಕೆ ಕಂಟಕವಾಗಿದೆ ಅದನ್ನು ಹೋಗಲಾಡಿಸ್ಲಿಕ್ಕೆ ಯುವಕ ಯುವಶಕ್ತಿ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಪ್ರಯತ್ನದಲ್ಲಿ ಗೋಷ್ಠಿಗಳನ್ನೆಲ್ಲ ಇಟ್ಕೊಂಡಿದ್ದೇವೆ. ಉದ್ಘಾಟನೆ ಉದ್ಘಾಟನೆಗೆ ಡಾಕ್ಟ್ರು ಸಬೀನಾ ಬೊಮ್ಮಿಗೌಡ ಅವರು ಬರ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಹುಲಿಕಲ್ ನಟರಾಜ್ ಅವರು ಅಧ್ಯಕ್ಷತೆ ವಹಿಸ್ಕೊಳ್ತಾ ಇದ್ದಾರೆ. ನಮ್ಮ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಎಂಬ ವಿಚಾರ ಐವತ್ತು ವರ್ಷಗಳಾಯಿತು ಕುವೆಂಪು ಅವರು ಈ ಒಂದು ಭಾಷಣ ಮಾಡಿ. ಈ ಭಾಷಣದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಇದರ ನಿರಂಕುಶ ಮತಿಗಳಾಗಿ ಎನ್ನುವ ವಿಚಾರವನ್ನು ಡಾಕ್ಟರ್ ಎಚ್ ಎಲ್ ನಾಗರಾಜರವರು ಅಪರ ಜಿಲ್ಲಾಧಿಕಾರಿಗಳು ಆವತ್ತು ಮಂಡನೆ ಮಾಡ್ತಾರೆ. ಹಾಗೆ ಪುಸ್ತಕ ಕೂಡ ಬಿಡುಗಡೆ ಇದೆ. ಮತ್ತು ಒಂದೇ ಗೋಷ್ಠಿಯಲ್ಲಿ ತುಕಾರಾಮ್ ಚಿಂತಕರು ಅವರು ಕೂಡ ಕುವೆಂಪು ಸಂದೇಶಗಳಿಂದ ಉಂಟಾದ ಸಾಮಾಜಿಕ ಬದಲಾವಣೆಗಳು ಇದ್ರ ಬಗ್ಗೆ ಅವರು ಮಾತಾ ಮಾತಾಡ್ತಾರೆ. ಮತ್ತು ಪ್ರತಿಕ್ರಿಯೆಯನ್ನು ನಮ್ಮ ಬಿ ಟಿ ವಿಶ್ವನಾಥ್ ಅವರು ಮಾಡ್ತಾರೆ. ಹಾಗೆ ಗೋಷ್ಠಿ ಎರಡರಲ್ಲಿ ಎಂ ಸಿ ಬಸವರಾಜ್ ಅಧ್ಯಕ್ಷರಾಗಿರ್ತಾರೆ. ವಿಷಯ ಮಂಡನೆ ಅಬಿದಾ ಬೇಗಂ ದೈಹಿಕ ಶಿಕ್ಷಣ ಇವರು ಮಾಡ್ತಾರೆ. ಮತ್ತು ಪ್ರತಿಕ್ರಿಯೆಯನ್ನು ಕೋಟಕನಹಳ್ಳಿ ರಾಮಯ್ಯನವರು ಮಾಡ್ತಾರೆ. ಹೀಗೆ ನಮ್ಮ ಉದ್ದೇಶ ಸಫಲವಾಗಬೇಕು ಅಂತ ಅಂದರೆ ಒಂದು ಕಾರ್ಯಾಗಾರ ಆಗಬೇಕು. ಈ ಕಾರ್ಯಾಗಾರದ ಮುಖಾಂತರ ಯುವಶಕ್ತಿಯನ್ನು ಮುಂದಿಟ್ಕೊಂಡು ಸಮಾಜದಲ್ಲಿ ಇರ್ತಕ್ಕಂಥ ಮೌಢ್ಯಗಳನ್ನು ಮತ್ತು ದೇವರು ಧರ್ಮದ ಹೆಸರುಗಳಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ಏನು ಅಡ್ಡದಾರಿ ತ ಮಾಡ್ತಾ ತಪ್ಪಿಸ್ತಾ ಇದ್ದಾರೆ, ಇಂಥವನ್ನ ನಾವು ಖಂಡಿಸ್ಲಿಕ್ಕೋಸ್ಕರ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮುಂದಿನ ವಿಚಾರಗಳನ್ನ ನಮ್ಮ ವಿನಯ್ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಸೊ ಮಂಡ್ಯದಲ್ಲಿ ನಾವು ತುಂಬ ಕಾರ್ಯಕ್ರಮ ನೋಡ್ತೀವಿ, ಸಾಮಾನ್ಯವಾಗಿ ನಡೆಯೋದು. ಬಟ್ ಇದೊಂದು ಭಾಳ ವಿಚಾರವಾಗಿ ವಿಚಾರದ ಕ್ರಾಂತಿ ಇರುವಂಥ ಒಂದು ಕಾರ್ಯಕ್ರಮ. ದಯವಿಟ್ಟು ತಾವು ಪತ್ರಿಕೋದ್ಯಮ ಮಿತ್ರರು ಇಂಥ ಒಂದು ವೈಚಾರಿಕ ದೃಷ್ಟಿಯುಳ್ಳಂಥ ಕಾರ್ಯಕ್ರಮಕ್ಕೆ ದಯವಿಟ್ಟು ಒತ್ತು ಕೊಡಬೇಕು ಮತ್ತು ಪ್ರಚಾರದ ಆ, ಅವಶ್ಯಕತೆಯೂ ಇದೆ. ಯಾಕಂದರೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮೂಲವಾಗಿ ಇಟ್ಕೊಂಡಿರೋದು ವಿದ್ಯಾರ್ಥಿಗಳು ಬರಬೇಕು. ವಿದ್ಯಾರ್ಥಿಗಳು ಹೆಚ್ಚೆಚ್ಚಿಗೆ ಬಂದಷ್ಟು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕತೆ ಮೂಡಬೇಕು. ವೈಜ್ಞಾನಿಕತೆ ಮೂಡಿ ಅವ್ರ ಮುಂದಿನ ದಿನಗಳ ಮುಂದಿನ ಭವಿಷ್ಯ ನಾವು ಅಥವಾ ನಮ್ಮ ನಮ್ಮ ನಮ್ಮಂಥ ಯುವಕರು. ಸೊ ಹಾಗಾಗಿ ದಯವಿಟ್ಟು ಮಾಧ್ಯಮ ಮಿತ್ರರು, ಇದೊಂದು ಒಳ್ಳೆಯ ಕಾರ್ಯಕ್ರಮ ಇದೆ, ಕುವೆಂಪು ಅವರ ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ ಅಂತ ಒಂದು ಅದ್ಭುತ ಭಾಷಣದ ಐವತ್ತನೇ ವರ್ಷದ ಒಂದು ಸಾರ್ಥಕತೆ ನಾವು ಮಂಡ್ಯದಲ್ಲಿ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದ ಪ್ರತಿ ಒಂದು ಗೋಷ್ಠಿಗಳಿಗೂ ಆ, ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಬೇಕು, ಮತ್ತೆ ತಾವುಗಳು ಅಷ್ಟೇ ಇದನ್ನ ಆ, ಪ್ರಚಾರ ಮಾಡಬೇಕು ಅಂತ ಹೇಳ್ತಾ, ಆ, ಆ, ಸಾಧ್ಯವಾದಷ್ಟು ತಾವೆಲ್ಲರೂ ಭೇಟಿ ಮಾಡಿ ಮತ್ತೆ ಎಲ್ಲರಿಗೂ ಆ, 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 ಇದು ಈ ಕಾರ್ಯಕ್ರಮದ ಬಗ್ಗೆ ಆ, ಹೆಚ್ಚಿನ ಪ್ರಚಾರ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದ.
ಸರ್, ಇದು ಸರ್ ಒಂದು ಕ್ವಶನು. ನೀವು ವಿದ್ಯಾರ್ಥಿಗಳಿಗೆ ಎಲ್ಲಿ ಮುಟ್ಟಿಸ್ತಾ ಇದ್ದೀರಾ ಸರ್? ಶಾಲಾ ಕಾಲೇಜಲ್ಲಿ ಮಾಡಿದ್ರೆ ಒಂಥರ ಮಕ್ಕಳಿಗೆ ತಲುಪುತ್ತೆ. ನೀವು ಯಾವ್ದು ಅಂಬೇಡ್ಕರ್ ಭವನದಲ್ಲಿ ಮಾಡಿದ್ರೆ ಹೆಂಗ್ ತಲುಪುತ್ತೆ? ಮಕ್ಳುಗಳು ಎಲ್ಲಿ ಬರ್ತಾರೆ?
ಅಲ್ಲ, ಅದೇ ಉದ್ದೇಶಕ್ಕೋಸ್ಕರ ನಾವು ಬಿ ಎಡ್ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಬಿ ಎಡ್ ವಿದ್ಯಾರ್ಥಿಗಳು ಯಾರು? ಮುಂದೆ ವಿದ್ಯಾರ್ಥಿಗಳಿಗೆ ತಾವು ಶಿಕ್ಷಕರಾಗುವಂಥವ್ರು, ಶಿಕ್ಷ ಅವರಿಗೆ ನಾವು ಟ್ರೈನಿಂಗ್ ಕೊಡಬೇಕು ಅಲ್ವಾ? ಸೊ ಆ ಉದ್ದೇಶ ಇಟ್ಕೊಂಡು ನಾವು ಬಿ ಎಡ್ ವಿದ್ಯಾರ್ಥಿಗಳನ್ನ ಮೂಲವಾಗಿ ಇಟ್ಕೊಂಡು ಸೊ ಅವ್ರಿಗೆ ನಾವು ಈ ವಿಚಾರಗಳು ಮುಟ್ಟಿಸಿ ಅವರು ಮುಂದಿನ ದಿನಗಳ ತಮ್ಮ ಆ, ವೃತ್ತಿ ಆ, ಜೀವನದಲ್ಲಿ ಅದನ್ನೆಲ್ಲ ಅಳವಡಿಸ್ಕೊಳ್ಳಿ ಅಥವಾ ವಿದ್ಯಾರ್ಥಿಗಳಿಗೆ ಮುಟ್ಟಿಸ್ಲಿ ಅಂತ.
ಮತ್ತೆ ಇತ್ತೀಚೆಗೆ ಒಂದು ಕೆರಗೋಡು ಇದು ನಡೀತು ಗೊತ್ತಲ್ಲ, ಅಲ್ಲಿದ್ದವರೆಲ್ಲ ಬರೀ ಯುವಕರೇ.
ಹ್ಮ್. ಅದೇನೆ,
ಎಷ್ಟು ಅವರು ತಲೆಯಲ್ಲಿ ಎಷ್ಟು ಏ- ಏನಾಗಿದೆ ಅಂತ ಅದ್ರ ಬಗ್ಗೆ ಯಾರೋ ಥಿಂಕ್ ಮಾಡಿದಾರ ಸರ್? ಅದು ಅದು ಮೂಡ್ಸೋದ್ನ ಎಲ್ಲಿ ಮೂಡಿಸ್ಬೇಕು?
ಅದಕ್ಕೇನೆ ನಾನು ಹೇಳಿದ್ದು, ಅ- ಅದ ಅದಕ್ಕೆ ನಾವು ಹೇಳ್ತಾ ಇರೋದು.
ಎಷ್ಟು ಮಟ್ಟಿಗೆ ಅದು ಹರಡ್ತು, ಎಷ್ಟು ಮಕ್ಕಳು ಯುವಕರಿಗೆ ಹೆಂಗ್ ಹೋಗಿದೆ ಅಂತ.
ನೋಡಿ ಸ್ನೇಹಿತರೆ, ನಾವು ಪ್ರತಿ ತಿಂಗಳು ಒಂದು ಕಾಲೇಜು ಅಥವಾ ಹೈಸ್ಕೂಲು ಮತ್ತು ಶಿಕ್ಷಣ ಸಂಸ್ಥೆಯಲ್ಲಿ ಆಯ್ಕೆ ಮಾಡ್ಕೊಳ್ತೀವಿ. ಅಲ್ಲೋಗಿ ನಾವು ಮೌಢ್ಯ ಮತ್ತು ಪವಾಡ ರಹಸ್ಯ ಬಯಲುಗಳನ್ನು ನಮ್ಮ ನಂಜರಾಜ್ ಅಂತಿದ್ದಾರೆ, ಅದನ್ನು ಬಯಲು ಮಾಡೋರು, ಮತ್ತು ಲೋಕೇಶ್ ಅಂತಿದ್ದಾರೆ, ಇವ್ರನ್ನ ನಾವು ಕರ್ಕೊಂಡು ಹೋಗ್ತೀವಿ. ಪ್ರತಿ ತಿಂಗಳು ಒಂದು ಶಾಲೆಗೆ ಹೋಗ್ತೀವಿ, ಒಂದು ಕಾಲೇಜಿಗೆ ಹೋಗ್ತೀವಿ, ಅಲ್ಲಿ ಇದನ್ನು ಮಾಡ್ತಲೇ ಇದ್ದೀವಿ. ಇದು ಸುಮಾರು ಈಗ ಎರಡು ವರ್ಷಗಳಿಂದ ಇದನ್ನು ನಾವು ಸತತವಾಗಿ ಪ್ರತಿ ಒಂದು ಜಿಲ್ಲೆ ತಾಲೂಕುಗಳಲ್ಲೂ ಮಾಡ್ತಾ ಇದ್ದೀವಿ. ಮುಂದಕ್ಕೂ ಕೂಡ ಇದನ್ನು ಮಾಡ್ಕೊಯ್ತೇವೆ. ಮುಂದೆ ನಮ್ಮ ಹಬಿಗೌಡರು ಒಂಚೂರು ಮಾತಾಡೋದು.
ಎಲ್ಲರಿಗೂ ಶರಣು. ಈ ಒಂದು ಕಾರ್ಯಕ್ರಮ ಆ, ಪೂರಕವಾಗಿ ಬೆಳಗ್ಗೆ ಒಂಬತ್ತು ಮುಕ್ಕಾಲ್ಗೆ, ಅವತ್ತು ಏನು ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಬೆಳಗ್ಗೆ ಒಂಬತ್ತು ಮುಕ್ಕಾಲ್ಗೆ ಕುವೆಂಪು ಸ್ಟ್ಯಾಚು, ರೈತ ಸಭಾಂಗಣದ ಕುವೆಂಪು ಸ್ಟ್ಯಾಚು ಮುಂದೆ ಡಿ ಸಿ ಮತ್ತು ಎಸ್ ಪಿ ಅವರು ಆ ಒಂದು ಜಾಥಾನ ಚಾಲನೆ ಕೊಡ್ತಾರೆ. ಅಲ್ಲಿಂದ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಸ್ಟೂಡೆಂಟ್ಸು ವೈಜ್ಞಾನಿಕ ಮನೋಭಾವ ಆ, ಇರುವಂಥ ಸಾಲುಗಳನ್ನ, ಕುವೆಂಪು ಫೋಟೋ, ಅಂಬೇಡ್ಕರ್ ಫೋಟೋ ಈ ಥರದ್ದನ್ನು ಒಂದು ಮೆರವಣಿಗೆಯಲ್ಲಿ ತಂದು ಆಮೇಲೆ ಅಂಬೇಡ್ಕರ್ ಭವನಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಆ, ಹಾಗಾಗಿ ದಯವಿಟ್ಟು ಎಲ್ಲ ಪತ್ರಕರ್ತರು ಏನು ಆ ಮೆರವಣಿಗೆ ಶುರು ಆಗುತ್ತೆ ಕುವೆಂಪು ಸ್ಟ್ಯಾಚು ಹತ್ರ, ಅಲ್ಲೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಆ, ಬೆಂಬಲ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ.
ಹೆಚ್ಚೆಚ್ಚು ಸರ್ ಶಾಲಾ ಕಾಲೇಜಲ್ಲಿ ಮಾಡಿ.
ಹೌದು ಸರ್.
ಆವತ್ತು ಕೆರಗೋಡು ಕೇಸಲ್ಲಿ ಏಳು ಜನ ವಿದ್ಯಾರ್ಥಿಗಳವ್ರೆ, ಅವ್ರ ಮೇಲೆ ಪ್ರಕರಣ ದಾಖಲಾಗದೆ ಆ ಮಟ್ಟಕ್ಕೆ ಹಂಗ ಬೆಳೀತಾ ಇದೆ ಆ ಮಟ್ಟಕ್ಕೆ ಅದು.
ಈಗ ಇಲ್ಲಿ ಹೌದು ಸರ್, ಈಗ ಒಂದು
ಈಗ ನೀವಾದರೂ ಮನೋಭಾವ ಮೂಡ್ಸೋದ್ರಲ್ಲಿ ಶಾಲಾ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಒಳ್ಳೇದು ಅಂತ.
ಸರ್, ನಮ್ಮ ಘೋಷವಾಕ್ಯನೇ ನಮ್ಮ ನಡಿಗೆ ವಿಜ್ಞಾನದೆಡೆಗೆ ಅಂತೇಳಿ.
ಹೌದು ಸರ್, ಒಂದು.
ಹಾಗಾಗಿ ನಾವು ಪ್ರತಿ ತಿಂಗಳು ಈ ಮಾಹಿತಿಯನ್ನ ಮಕ್ಕಳಲ್ಲಿ ಮೂಡಿಸೋದಕ್ಕೆ, ವೈಜ್ಞಾನಿಕ ಮನೋಭಾವನೆಯನ್ನ ಅದ ಮೂಡಿಸ್ಬೇಕು ಅಂತ ಹೇಳಿ ನಾವು ಪ್ರತಿ ಶಾಲಾ ಕಾಲೇಜುಗಳನ್ನ ಒಂದೊಂದು ತಿಂಗಳಲ್ಲಿ ಆಯ್ಕೆ ಮಾಡಿಕೊಂಡು ನಾವು ನಮ್ಮ ಒಂದು ಯಾರು ಪವಾಡ ಬಯಲು ಮಾಡುವಂಥವ್ರು ಇದ್ದಾರೆ ನಮ್ಮ ತಂಡದಲ್ಲಿ, ಅವ್ರುಗಳ ಮುಖಾಂತರ ನಾವು ಆ ವಿದ್ಯಾರ್ಥಿಗಳಿಗೆ ಇದನ್ನ ನಾವು ತಲುಪಿಸ್ತಾ ಇದ್ದೇವೆ. ಪ್ರತಿ ತಿಂಗಳು ಅಮೃತ ಅಮಾವಾಸ್ಯೆ ಅಂತ ಒಂದು ಕಾರ್ಯಕ್ರಮ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಹುಲಿಕಲ್ ಸರ ರಾಜ್ಯಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಅಮೃತ ಅಮಾವಾಸ್ಯೆ ಅಂತ ಹೇಳಿ ಅದು ಕೂಡ ಪ್ರತಿ ಆನ್ಲೈನ್ ಕಾರ್ಯಕ್ರಮದ ಮುಖಾಂತರ ಇದು ಕೂಡ ನಡೀತಾ ಇದೆ. ಹಾಗಾಗಿ ನಮ್ಮ ವೈಜ್ಞಾನಿಕ ಪರಿಷತ್ನ ಉದ್ದೇಶವೇ ನಮ್ಮ ನಡಿಗೆ ವಿಜ್ಞಾನದೆಡೆಗೆ, ಮೌಢ್ಯ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋದು, ಜೊತೆಗೆ ಮಕ್ಕಳಲ್ಲಿ ಹೆಚ್ಚು ಹೆಚ್ಚು ವೈಜ್ಞಾನಿಕ ಮನೋಭಾವನೆಯನ್ನು ರೂಢಿಸಬೇಕು ಅಂತ ಹೇಳಿ ನಾವು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೋತಾ ಇದ್ದೀವಿ. ಹಾಗಾಗಿ ಮಂಡ್ಯದಲ್ಲೂ ಕೂಡ ನಾವು ಮುಖ್ಯವಾಗಿ ಬಿ ಎಡ್ ವಿದ್ಯಾರ್ಥಿಗಳನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಅವರು ಮುಂದಿನ ಶಿಕ್ಷಕರು. ಅವರು ಮಕ್ಕಳಲ್ಲಿ ಆ ಚಿಕ್ಕ ಮಕ್ಕಳಿಂದಲೇ ಅವರಿಗೆ ಒಂದು ಈ ಮೈ ವೈಜ್ಞಾನಿಕ ಮನೋಭಾವನೆಯನ್ನ ಮೂಡಿಸ್ಬೇಕು ಅಂತೇಳಿ ಪ್ರತಿಯೊಂದನ್ನು ಸುಮ್ಮನೆ ಸತ್ಯ, ವಿಜ್ಞಾನ ಅಂದ್ರೆ ಸತ್ಯ, ಆ ಸತ್ಯ ಅಂತ ಅಂದಾಗ ನಾವು ಪ್ರತಿಯೊಂದು ಏನನ್ನು ಸುಲಭವಾಗಿ ಒಪ್ಕೋಬಾರ್ದು, ಅದನ್ನ ಪ್ರಶ್ನಿಸುವಂತ ಆ ಒಂದು ಧೈರ್ಯವನ್ನ ಮಕ್ಕಳಲ್ಲಿ ಹುಟ್ಟ ಹುಟ್ಟಾಕ್ಬೇಕು ಅಂತೇಳಿ, ಆ ವೈಜ್ಞಾನಿಕ ಮನೋಧರ್ಮವನ್ನ ಉಂಟು ಮಾಡ್ಬೇಕು ಅಂತೇಳಿ ನಾವು ಶಿಕ್ಷಕರಿಗೆ ಈ ಒಂದು ವಿಷಯವನ್ನ, ಈ ಕಾರ್ಯಾಗಾರವನ್ನ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ದಯಮಾಡಿ ಎಲ್ಲರೂ ಒಂದು ಸಹಕರಿಸಿ ಇದನ್ನ ಯಶಸ್ವಿಗೊಳಿಸಬೇಕು. ಧನ್ಯವಾದಗಳು.